ನಾನು ಆಲ್ರೆಡಿ ತುಂಬಾ ರಿವ್ಯೂಸ್ ಕೊಟ್ಟಿದ್ದೀನಿ ತುಂಬಾ ಮೀಡಿಯಾದವ್ರಿಗೆ ಮ್ಯಾಕ್ಸ್ ಮೂವಿ ಹೇಗಿದೆ ಅಂತ. ಎಂಡಲ್ಲಿ ವಿಶ್ ಮಾಡೋದಕ್ಕಿಂತ I wish now only ಈ ಮೂವಿ ಶತದಿನ ಶತದಿನದಕ್ಕಿಂತ ಜಾಸ್ತಿ ಓಡ್ಲಿ ಅಂತ. Because ನಮ್ಮ ಅಭಿನಯ ಚಕ್ರವರ್ತಿ ಅವರ ಆಕ್ಟಿಂಗ್ ಸೂಪರ್ಬ್ ಆಗಿತ್ತು ಅಂಡ್ ಮಾರ್ವಲಸ್. ಅವ್ರ ಆಕ್ಟಿಂಗ್ನ ರಿಪ್ಲೇಸ್ ಮಾಡಕ್ಕೆ ಯಾರು ಚಾನ್ಸೇ ಇಲ್ಲ. ಅಂಡ್ ಅವರ acting as well as the action, ಯಾವ ಆಕ್ಷನ್ ಮೂವೀಸ್ ಮ್ಯಾಮ್ ಬೇರೆ ಇಂಡಸ್ಟ್ರಿಗಿಂತ ನಮ್ಮ ಬಂದು ಮೂವಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಹೇಗಿದೆ ಆಕ್ಷನ್ಸು ಅಂಡ್ ಡಾನ್ಸ್ ಏನ್ ಸಖತ್ ಕ್ಲಾಸಿಯಾಗಿ ಮಾಡಿದ್ದಾರೆ ಅಂತ ಅಂದ್ರೆ. ಅಂಡ್ ಮ್ಯೂಸಿಕ್ ಕೂಡ, ಆ, ಪ್ರತಿಯೊಬ್ಬರ ನಟನೆ ಕೂಡ ಬಹಳ ಚೆನ್ನಾಗಿದೆ, ತುಂಬಾ ಥ್ರಿಲ್ಲಿಂಗ್ ಆಗಿದೆ. ಏನಾಗುತ್ತೆ ಅಂತ ಗೆಸ್ ಮಾಡಕ್ ಚಾನ್ಸ್ ಇಲ್ಲ. That is the main part of this movie. ಒಂದೊಂದು ಸೀನ್ ಕೂಡ ತುಂಬಾ ಹೈಡ್ ಆಗಿದೆ, ನಮ್ಗೆ ಗೊತ್ತಾಗೋದಿಲ್ಲ, ಕಂಪ್ಲೀಟ್ ಮೂವಿ ನೋಡಿದ್ರೆ ಗೊತ್ತಾಗೋದು. ಅಂಡ್ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಸಮಾಜಕ್ಕೆ. ಆ ಪ್ರತಿಯೊಬ್ಬರ ನಟನೆ ಕೂಡ ಬಹಳ ಚೆನ್ನಾಗಿದೆ, ವಿಭಿನ್ನವಾಗಿದೆ. ಈ ತರ ಮೂವಿ ಬೇಕು ಮ್ಯಾಮ್ ಕನ್ನಡ ಇಂಡಸ್ಟ್ರಿಗೆ. ನಮ್ ಸುದೀಪ್ ಸರ್ಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ತುಂಬಾ ಇದೇ ತರ ಮೂವೀಸ್ಗಳನ್ನ ಕೊಡಿ ಪ್ಲೀಸ್ ನಿಮ್ಮ ಅಭಿಮಾನಿಗಳಿಗೆ. And we wish all the best for this Max thing. Yeah, thank you.
Max cinema maximum ಆಗಿದೆ ನಿಜವಾಗ್ಲೂ. ನನಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದೆ ಏನಂತಂದರೆ ಸುದೀಪ್ ಅವ್ರ ಪರ್ಫಾರ್ಮೆನ್ಸು ಎಷ್ಟು ಹೊಗಳಿದ್ರು ಕಮ್ಮಿನೇ. ಅಂದರೆ ಆ ಮೆಚುರಿಟಿ ಲೆವೆಲ್ ಕಾಣಿಸುತ್ತೆ ನಿಜವಾಗ್ಲೂ. ಡೈಲಾಗ್ ಕಮ್ಮಿ ಇದ್ರೂ ಕೂಡ ಅವ್ರ ಪರ್ಫಾರ್ಮೆನ್ಸು, ಅವ್ರ ಸ್ಟೈಲು, ಅವ್ರ ಸ್ವ್ಯಾಗು, ಅವ್ರ ಆ್ಯಕ್ಷನ್ನು, ಆಮೇಲೆ ಆ ಫೈಟಲ್ಲಿ ಅವ್ರು ಏನು ಡ್ಯಾನ್ಸ್ ಮಾಡ್ಕೊಂಡು ಬರ್ತಾರೆ ನಿಜವಾಗ್ಲೂ ಸ್ಟೈಲಿಶ್ ಆಗಿ, ನಿಜವಾಗ್ಲೂ ಅದ್ಭುತ ಅಂತಲೇ ಹೇಳ್ತೀನಿ. ಆಮೇಲೆ ಒಂದು ರಾತ್ರಿ ನಡೆಯೋಂಥ ಕತೆ, ಒಂದು ಕೊಲೆ ಸುತ್ತ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ನೆಕ್ಸ್ಟ್ ಏನು, ಆಮೇಲೆ ಅವ್ರೊಂದು ಪ್ರಾಬ್ಲಮಲ್ಲಿ ಸಿಗಾಕೊಂಡಿರ್ತಾರೆ. ಎಷ್ಟು ನೀಟಾಗಿ ಎಲ್ಲರನ್ನೂ ಆಚೆ ಕರ್ಕೊಬರ್ತಾರೆ ಒಂದು ಹೀರೋ, ನಿಜವಾಗ್ಲೂ ಅದ್ಭುತವಾಗಿದೆ. ನಾನಂತ ಆಮೇಲೆ ಬಿ ಜಿ ಎಮ್ಮು ಮೇಡಮ್, ಸಿನಿಮಾದಲ್ಲಿ ಅವ್ರಿಗೆ ಡೈಲಾಗ್ ಕಮ್ಮಿ ಇದೆ, ಬಟ್ ಆ ಸ್ಟೈಲು ಆ ಸ್ವ್ಯಾಗು ಆ್ಯಕ್ಟಿಂಗಲ್ಲಿ ತಿಂದಾಕ್ಬಿಟ್ಟಿದ್ದಾರೆ ನಮ್ಮ ಸುದೀಪ್ ಅವ್ರು. ನನಗಂತೂ ತುಂಬಾ ಇಷ್ಟಪಡ್ತ ಇಷ್ಟಪಟ್ಟೆ. ಎರಡೂವರೆ ವರ್ಷ ಕಾದಿದ್ದಕ್ಕೂ ಮ್ಯಾಕ್ಸಿಮಮ್ ಆಗಿದೆ cinema. Short and sweet maximum maximum ಆಗಿದೆ. <laughs> Thank you, thank you.
Film ಬಗ್ಗೆ ಮಾತಾಡೋಕೆ ನಾವು ಅಷ್ಟೊಂದು ದೊಡ್ಡವರಾಗಿಲ್ಲ. ನಾವು ಅನ್ಕೊಂಡಿದ್ದೆ ಒಂಥರ, ಇಲ್ಲಿ ತೋರಿಸಿರೋದೇ ಬೇರೆ ಥರ. ನಾವು ಏನು ಅನ್ಲ ಅನ್ಕೊಂಡ್ ಬಂದು, ಆದ್ರೆ ನಮ್ಮ ಬಾಸ್ ಫಿಲಮ್ ಏನೋ ನಮ್ಗೆ ಯಾವತ್ತೋ ಗೊತ್ತಿತ್ತು. ಫಿಲಮ್ ಏನಕ್ಕೆ ನೋಡಬೇಕು ಅಂತಂದ್ರೆ ಇವಾಗ ನಡೀತಿರೋ ಅತ್ಯಾಚಾರ ಅದು ಇದು ಏನೋ ತೋರಿಸಿದಾರೆ ರಿಯಾಲಿಟಿನ. ಉಪ್ಪಿ ಸರ್ ಫಿಲಮು ಹೋದ್ವಾರ ಬಂತು, ಜನ ನೋಡಿ ಏನಂದ್ರು, ನಂಗೆ ಅರ್ಥ ಆಯ್ತಲ್ಲ ಅರ್ಥ ಆಯ್ತಲ್ಲ. ಅದು ನಿಜ, ಡೈರೆಕ್ಷನ್ ಅರ್ಥ ಆಗಬೇಕು ಅಂದ್ರೆ ಬುದ್ಧಿವಂತರಿಗೆ ಮಾತ್ರ ಅಂತ ಅವ್ರು ಹಾಕಿರ್ತಾರೆ ಯಾವಾಗ್ಲೂ. ಈ ಫಿಲಮು ಯಾರ್ಯಾರು ತಲೆ ಕೆಟ್ಟೋಗೈತೆ ಅಂತ ಎಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ದ, ನಂಗೆ ಅರ್ಥ ಆಗಿಲ್ಲ ಅರ್ಥ ಫಿಲಮ್ ಬಂದು ನೋಡಿ ತಲೆ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ರಿ. ಏನಿದೆ ಹೇಳ್ರಿ ಫಿಲಮ್? ಮ್ಯಾಕ್ಸಿ ಮ್ಯಾಕ್ಸಿಮಮ್ ಮಾಸ್, ಮಾಸಲ್ಲಿ ಮಾಸಿಗೆ ಬಾಸ್. ಸುಮ್ಮನೆ ಎಂದೆಲ್ಲ ಕಿಚ್ಚ ಸುದೀಪಣ್ಣ ಸುದೀಪಣ್ಣನ ಬಗ್ಗೆ ಒಂದು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಬಿಗ್ ಬಾಸ್ ನಡೆಸಿ, ಈ ಕಡೆ ಸಿ ಸಿ ಎಲ್ ನಡೆಸಿ, ಈ ಕಡೆ ಫಿಲಮ್ ಕಡೆ ಡೈರೆಕ್ಷನ್ ಕೊಟ್ಟು, ಈ ಕಡೆ ಚೆನ್ನೈಯಲ್ಲಿ ಒಂಥರ ಮನೆ ಮಾಡಿ ಕಷ್ಟ ಅವ್ರ ಜೀವನ ಆದ್ರೂ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಎಲ್ಲ ಫಿಲಮ್ ಚೆನ್ನಾಗೈತೆ. ಏನು ಡೈರೆಕ್ಷನ್ ನೆಕ್ಸ್ಟ್ ಬಿಲ್ಲಾರಂಗ ಭಾಷೆ ಬರ್ತೈತೆ ಇದೆ ಅಂದ್ರೆ ಇದಕ್ಕೂ ಹಬ್ಬ ಹಬ್ಬ ಮಾಡ್ತೀವಿ ನಾವು. ಹೋಗ್ ಬನ್ನಿ.
ಹೇಗೆ ಅನಿಸ್ತು ಆಕ್ಟಿಂಗ್, ಡ್ಯಾನ್ಸ್ ಎಲ್ಲ ಹೇಗೆ ಅನಿಸ್ತು?
ಇವಾಗ ಫ್ಯಾನ್ ಆಗಿಲ್ಲ ನಾವು, ಅವಾಗಿಂದನೇ ಫ್ಯಾನ್, ಮಾಣಿಕ್ಯಯಿಂದನೇ ಫ್ಯಾನ್ ಆಗಿದ್ದು.
ಈ ಈ ಮೂವಿ ಬಗ್ಗೆ ಹೇಳಿ.
ಈ ಮೂವಿ ಬಗ್ಗೆ ಏನು ಸುದೀಪಣ್ಣ ಒಂದು ಸುಳ್ಳು ಹೇಳೋರಾದ್ರೂ ನಾನು ಕಂಡು ಡ್ಯಾನ್ಸ್ ಮಾಡಕ್ ಬರಲ್ಲ ಅಂದ್ಬಿಟ್ಟು ಆ ಥರ ಡ್ಯಾನ್ಸ್ ಮಾಡೋರಲ್ಲ, ಇದು ನಂಬ ಮಾತಾ?
ಎರಡು ವರ್ಷ ಗ್ಯಾಪ್
ಸುದೀಪ್ ಅಣ್ಣಂಗೆ ಡ್ಯಾನ್ಸ್ ಬರಲ್ಲ ಯಾರು ನಂಬ್ತಾರೆ ಹೇಳ್ರಿ? ಸುಮ್ಮನೆ ಹಿಂಗ್ ನಡ್ಕೊಂಡ್ ಬಂದು ಆ ರೇಂಜ್ ಡ್ಯಾನ್ಸ್ ಕೊಟ್ಟಾರೆ. ಅಪ್ಪಿ ತಪ್ಪಿ ಮೂವ್ಮೆಂಟ್ಗಳು ಕೊಟ್ಬಿಡ್ತು ಅಂದ್ರೆ ಕರ್ನಾಟಕ ಸ್ಟನ್ನೇ ಆಗೋದು. ಇದು ಹೇಳಕ್ ಇಷ್ಟಪಡ್ತೀನಿ.
ಎರಡು ವರ್ಷ ಗ್ಯಾಪ್ ಆದ್ಮೇಲೆ ಬಂದಂಥ ಸಿನಿಮಾ. ಅದಕ್ಕೆ ಎರಡು ವರ್ಷ ಗ್ಯಾಪ್ ಗ್ಯಾಪ್ ಆಗಿತ್ತು, ಅದಾದ್ಮೇಲೆ.
ಅದೇ ಪಾಪ ಅವ್ರು ಪಾಪ ಬಿಗ್ ಬಾಸ್ ನಡೆಸ್ತಾರೆ, ಸಿ ಸಿ ಎಲ್ ನಡೆಸ್ತಾರೆ, ಈ ಕಡೆ ಆಮೇಲೆ ಸ್ಟುಡಿಯೋ ನೋಡ್ಕೊಬೇಕು, ಈ ಕಡೆ ಡೈರೆಕ್ಷನ್, ಈ ಕಡೆ ಎಲ್ಲ ಸ್ಟುಡಿಯೋ ಎಲ್ಲ ಮೇಂಟೈನ್ ಮಾಡಕ್ ಆಗಲ್ಲ ಯಾರ ಕೈಲೂ. ಅದರಿಂದ ಹೇಳಕ್ ಇಷ್ಟಪಡ್ತೀನಿ. ಲೇಟ್ ಆಗ್ಬೋದು, ಲೇಟ್ ಇಷ್ಟಾಗಿ ಎಂಟ್ರಿ ಕೊಡೋದು ನಾವು. ಜೈ kicha ಬಾಸ್.